ಭಾರಿ ಹೋಗ್ತಿತ್ತಂತಿದ್ದೆ.
ಹ್ಮ್.
ಎರೆಹುಳು ರೆಡಿ ಆಗತೈತಿ ನೋಡ್ರಿ. ಇದೇ ಎರೆಹುಳ, ರೈತನ ಮಿತ್ರ. ಇದು ನಾನು ಹೇಳಿದ್ನಲ್ಲ ನಿಮ್ಗೆ ಕ್ಲೈಟಲ್ ಮತ್ತೆ ಬಂದಿರುತ್ತಲ್ಲ, ಈ ಭಾಗಕ್ಕಿಂತ ಮುಂಚೆ ಏನಾದರೂ ಕಟ್ಟಾದ್ರೆ ಬದುಕುದಿಲ್ಲ. ಇದ್ರ ಹಿಂದೆ ಎಷ್ಟೇ ಕಟ್ಟಲ್ಲಿ ಬದುಕತ್ತೆ. ಹಾಂ,
ನೀನು ಹಿಡಿಯಕತ್ತಲ್ಲ ಇವಲ್ಲ.
ಏನಾದರೂ ಹಸಿ ತಪ್ಪು ಅಂತಂದ್ರೆ ಏನಾಗತ್ತೆ ರೀ, ಇಲ್ಲಿ ಇರುವೆ ಚಾಲೂ ಆಗ್ಬಿಡ್ತಾವೆ.
ಇದದು.
ಇರುವೆ ಕಾಟ ಭಾಳ.
ಹೌದು.
ಹಸಿ ಇರಲಿಲ್ಲ ಅಂತಂದ್ರೆ ಇರುವೆ ಹಾಕೊಂಡು ಅದಕ್ಕೆ ಸತ್ತು ಬಿಡ್ತಾವೆ. ಏನಾದರೂ ನಿಮ್ಮ ನಮ್ಮ ಪ್ರೊಡಕ್ಷನ್ ಚಲೋ ಬೇಕು ಅಂತಂದ್ರೆ ಹಸಿ ತೇವಾಂಶವನ್ನು ಕಾಪಾಡ್ಕೊಂಡು ಹೋಗ್ಬೇಕು ಅಷ್ಟೇ. ಯಾವತ್ತು ಏನು ಸರ್ ತೇವಾಂಶ ಅಷ್ಟು ಇದನ್ನ ಮಾಡಿ ಟ್ರೈನಿಂಗ್ ಆಗ್ತದೆ ಸರ್.
ಎಕ್ಸಿಟ್ ಆಗಿ.
ಕೆಳಗಡೆನೇ ಕೊಟ್ಬಿಟ್ಟಿರ್ತಾರೆ, ಆ ಕಡೆ ಬಸ್ಕೊಂಡು ಹೋಗುತ್ತೆ. ಇದು ರೀಸೆಂಟ್ ಹಾಂ ಹಿಂಗೆ ಸ್ಲೋಪ್ ಕೊಟ್ಟಿರ್ತಾರೆ.
ಹಾಂ,
ಇದು ಆಟೋಮೇಟೆಡ್, ಒಟ್ಟು ವಾಲ್ ಚಾಲೂ ಮಾಡಿದ್ರೆ ಸಾಕ್ರಿ. ಇದು ಜಸ್ಟ್ ಏನಂತಾರೆ ನಮಗೆ ಸ್ಪ್ರಿಂಕ್ಲರ್ ನೀರು ಬರುತ್ತೆ. ಈ ಥರ ಪೂರ್ತಿ ಯೂನಿಟ್ ನೀವು ಕಮರ್ಷಿಯಲ್ ಆಗಿ ಈ ಥರ ಹಾಕ್ಕೋಬೋದು.
ಪೂರಾ ಈ ರಾಸಾಯನಿಕ ಒಟ್ಟ.
ನಾವು ಒಟ್ಟು ಎಲ್ಲಿ ಎಲ್ಲಿ ರಾಸಾಯನಿಕ ಎಲ್ಲಿ ಇದು ಜಾಸ್ತಿ ಯೂಸ್ ಮಾಡೋದು ಮಾಡ್ತೀವಿ, ಒಂದು fifteen to twenty twenty five to thirty percent ಮಾಡ್ತೀವಿ. ಬಟ್ ಮೇಜರ್ ಇದೆ, ಯಾಕಂದ್ರೆ ನಮ್ಮಲ್ಲೇ ಪ್ರೊಡಕ್ಷನ್ ಆಗುತ್ತೆ. ನಾವು ಮಾರಾಟ ಅಂತೂ ಹೊರಗಡೆ ಕೊಡೋದಿಲ್ಲ.
ಹೌದು ಹೌದು.
ಇಲ್ಲೇ ಎಷ್ಟು ಬೇಕಷ್ಟು ಇಲ್ಲಿ ಇದನ್ನು ಹಾಕ್ಕೊಂಡು ಮುಂದೇನು ಮಾಡುತ್ತೆ ಮಾರಾಟಕ್ಕೆ ಹೋಗೋದು. ಒಳ್ಳೆ ಏನಂತಾರಲ್ಲ, ವೆರಿ ಗುಡ್ ವರ್ಮಿ ಕಂಪೋಸ್ಟ್ ರೀ. ನೀವು ಏನೇ ಹಾಕಿದ್ರು ಸಾಕು, ಚಟ್ಟ ತಿಂದ್ಕೊಂಡು ಎಲ್ಲ ತಲೆಯಾಗ ಮಾಡಿಬಿಡ್ತೈತೆ ಅದು. ಇಂಥವೆಲ್ಲ ಕಟ್ಗೆ ಎಲ್ಲ ನೋಡ್ರಿ ಹೆಂಗೈತಿ, ಎಲ್ಲ ರೆಡಿ ಆಗುತ್ತೆ. ಚಾಪುಡಿ ಚಾಪುಡಿ ಒಟ್ಟು ಕರ್ರಗ ಚಾಪುಡಿ ಆದಂಗೆ ಆಗ್ಬೇಕ್ರಿ ಇದು.
ಸರ್ ಇದು ಎಷ್ಟು ದಿನದ ಸರ್ ಇದು?
ಹ್ಞೂ ಮೂರು ತಿಂಗಳು ರೀ.
ಎಷ್ಟು? ಮೂರು ತಿಂಗಳು.
ಮೂರು ತಿಂಗಳ ಒಳಗಾಗಿ ನಿಮಗೆಲ್ಲ ಕಸ ಕಡ್ಡಿ ಎಲ್ಲ ಪೂರ್ತಿ ಇದನ್ನು ತಿಂದು ವರ್ಮಿ ಕಂಪೋಸ್ಟ್ ಕೊಡುತ್ತೆ.
ಅಂದ್ರೆ ಈಗ ನಾವು ಹುಳು ಹಾಕಿಂದ ಹದಿನೈದು ದಿನ ಕಂಟಿನ್ಯೂಯಸ್ ನೀರು ಹಾಕ್ಬೇಕೇನು?
ನೀರು ಹಾಕ್ಬೇಕು, ನೀವು ತುಂಬಬೇಕು ಮೊದಲು ಪಿಟ್ಟು ತುಂಬ್ಕರ್ ನೀರು ಹೊಡಿಬೇಕು.
ಹ್ಞೂ, ಹದಿನೈದು ದಿನ ಸರ್.
ನಂತರ ಹದಿನಾರನೇ ಹದಿನಾರನೇ ದಿನಕ್ಕೆ ನೀವು ಹುಳ ಬಿಡಬೇಕು.
ಹೌದು.
ಒಳ್ಳೆ ವರ್ಮಿ ಕಾಂಪೋಸ್ಟ್ ಆಗುತ್ತೆ. ನೀವು ಯಾರಾದರೂ ಡೀಲರ್ಸ್ ಕಮರ್ಷಿಯಲ್ ಆಗಿ ಒಂದು ಐದು ಜನ ಕೂಡಿ ಕಮರ್ಷಿಯಲ್ ಆಗಿ ಮಾಡ್ಕೋಬೋದು. ಒಂದು ಯೂನಿಟ್ ಏನು ಜಾಸ್ತಿ ಖರ್ಚು ಬರೋದಿಲ್ಲ ರೀ. ಒಂದು ಪಿಟ್ ಮ್ಯಾಗ ಒಂದು ಶೆಡ್, ಶೆಡ್ ಇರಲಿಲ್ಲ ಅಂತಂದ್ರೆ ಚಿಂತಿಲ್ಲ. ನೀವು ಪೋಲ್ ಕೊಟ್ಕರೆ ಏನಾದರೂ ಬಳ್ಳಿ ಜಾತಿಗೆ ಇರುವಂಥ ಹೀರಿ ಬಳ್ಳಿ, ಹಾಗಲಕಾಯಿ ಬಳ್ಳಿ ಅಂಥವೆಲ್ಲ ಹಾಕೋಬೋದು. ಫಿಟ್ ಮಾಡಿದ್ರೆ ನಿಮಗೆ ವೇಸ್ಟ್.
ಮತ್ತೆ ಈ ಇಷ್ಟು ಇಷ್ಟು ವೇಸ್ಟ್ ವೇಸ್ಟ್ ಆಗ್ಬಿಡುತ್ತೆ.
ಹಾಂ
ಪ್ರತಿಯೊಂದಕ್ಕೂ ಇಷ್ಟು ಬಿಟ್ಟು ಬಿಡ್ಬೇಕಾಗ್ತಲ್ಲ.
ಹಾಂ ಇಲ್ಲಿ ಇಲ್ಲಿ ಇಲ್ಲಿಂದ ಇಲ್ಲಿ ಈ ಕಡೆ ತುಂಬ್ಕೋತೀರಿ, ಆ ಕಡೆಯಿಂದ ಆ ಕಡೆ ತುಂಬ್ಕೋತೀರಿ.
ಅದೇ ಜೋಡಿ ಆ ಆ ಕಡೆನೂ ತಗೋಬೋದು, ಈ ಕಡೆನೂ ತಗೋಬೋದು.
ನಡು ನಿಮಗೆ ನೀರಿಂದು ಸೌಲಭ್ಯನೂ ಸಿಗುತ್ತೆ ಹಾಕೊಳಕ್ಕೆ.
ಸರ್, ಬಾರ್ಡರ್
ಯಾವುದಾದ್ರು ಅರಿಶಿಣ ಅದನ್ನ ಹಾಕೋಬೋದು ನೀವು. ಚೊಗಚಿ ಅಂದ್ರೆ ಗಾಳಿ ಗಾಳಿ ಅದನ್ನ ಮಾಡ್ಬೋದು ರೀ ಚೊಗಚಿ.
ಬೆಳ್ಳ ಗಾಳಿ ಮೇಂಟೈನ್ ಮಾಡ್ಬೋದು
ಬಟ್ ಇದನ್ನ ಶೇಡ್ ಇಂಪಾರ್ಟೆಂಟ್ ಆಗುತ್ತೆ.
ಅಲ್ಲ ಸರ್.
ಹ್ಞೂ
ಈಗ ಶೆಡ್ ಇಲ್ಲದಕ್ಕಂದ್ರೆ ಎರಡು ಬಾರ್ಡರ್ ಚೌಕಿ ಕಡೆ ಹಾಕೊಂಡು ನೆರಳು ಮಾಡ್ಕೋ.
ಚೌಕ್ ಚೌಕಿ ಹಾಕ್ಕೊಡ್ರಿ, ನಡೀತೈತಿ. ನೆರಳು ಮಾಡ್ಕೊಡ್ರಿ, ಕಟ್ಟಿಗೆ ಹಾಕ್ಕೊಡ್ರಿ, ಅದಕ್ಕೆ ಹಿರಿ ಬಳ್ಳಿ ಎಬ್ಬಿಸ್ಕೊಡ್ರಿ.
ಹಾಂ.
What's minimum shade ಇರ್ಬೇಕು?
ಹ್ಞೂ, ಶೆಡ್ ಬೇಕು.
ಒಟ್ಟು
ಸರ್, ನಾವು ಇದನ್ನ ಇದು ಇದು ಮಾ ಎರೆಹುಳು ಮಾಡ್ಬೇಕಂತ ಸರ್, ಗೌರ್ಮೆಂಟಿಂದ ಎಷ್ಟು ಅನುದಾನ ಇದು ಕೊಡ್ತಾರೆ ಸರ್?
ಹಾಂ, ಗೌರ್ಮೆಂಟ್ ಆರ್ ಎಸ್ ಕೆನಲ್ಲಿ ಇದು ಕೇಳ್ಕೊಬೇಕಾ ನಿಮ್ಗೆ? ಈ ಇವತ್ತಿನ ಇದರಲ್ಲಿ ಅಂತೂ ನಿಮ್ಗೆ ಗ್ರಾಮ ಪಂಚಾಯತಿಗೆ ಒಂದೊಂದು ಕೊಡುವಂಥ ವ್ಯವಸ್ಥೆ ಬಂದದ. ನರೇಗಾ ಸ್ಕೀಮಲ್ಲಿ ಬರುತ್ತೆ, ನಮ್ಮ ನಿಮ್ಮ ಆರ್ ಎಸ್ ಕೆಯಲ್ಲಿ ಬರ್ತಾವೆ ರೀ. ಹ್ಞೂ, ಅದನ್ನ ಯುಟಿಲೈಸ್ ಮಾಡ್ಕೋಬೇಕು.
ಬೇರೆ ಬೇರೆನೇ ಕೊಡ್ತಾರೆ ಸರ್ ಅವರು.
ಪಟ್ಟಣ ಪಂಚಾಯತಿ ಒಳಗೆ ಬರ್ಬೋದು
ಹೌದು,
ಈಗ ಒಬ್ರು ಎಷ್ಟು ಎಷ್ಟು ಮಟ್ಟ ಕೊಡ್ಬೋದು ಸರ್?
ಬಿಡ್ರಿ.
ಏನು ಒಬ್ಬರು ಅದ್ರ ಎಸ್ಟಿಮೇಟ್ ಮಾಡ್ತಾರೆ ಅವರು. ಎಸ್ಟಿಮೇಟ್ ಹೊರಗಡೆ ಜಾಸ್ತಿನೇ ಇರುತ್ತೆ. ಏನು ರೀ, ಎಸ್ಟಿಮೇಟ್ ಜಾಸ್ತಿ ಆಗುತ್ತೆ.
ಹ್ಞೂ
ನೀವು ನೋಡಿ, ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ನೀವು ಮಾಡ್ಕೋಬೇಕು.
ಇದು ಎಷ್ಟು ದಿವಸ ದಿನ ಒಂದು ಅಲ್ಲ ಸರ್, ದಿನ ಒಂದು ತಾಸು
ಮೂರು ತಿಂಗಳು ರೀ. ನೀವು ದಿನ ಒಂದು ಬೆಳಗ್ಗೆ, ಮಧ್ಯಾಹ್ನಕ್ಕೆ ಅಥವಾ ಸಾಯಂಕಾಲ ಒಂದು ಟೈಮ್ ಮಾಡಿಬಿಟ್ರೆ ಮುಗಿದೋಯ್ತು.
ಸರ್.
ಹಸಿ ಒಟ್ಟು ಮ್ಯಾಗ ಹಸಿ ಇರ್ಬೇಕು.
ಇದೊಂದು ಮೂರು ಪಿಟ್ ಮಾಡಕ್ಕೆ ಎಷ್ಟು ಬರ್ಬೋದು ಸರ್?
ಒಂದು ಹತ್ತು ಸಾವಿರ ರೂಪಾಯಿ ಒಳಗಡೆ ಬರ್ಬೋದು ರೀ ಮೂರು ಫೀಟ್ ಅಷ್ಟೇ. ಹತ್ತು ಹತ್ತು ಸಾವಿರ ಒಳಗಡೆ.
ಈ ಥರ ಥರ
ನೀವು ಸುಮ್ಮನೆ ಪ್ಲಾಸ್ಟಿಕ್ ತಂದ್ರೆ ನಮ್ಮ ಇನಿಷಿಯಲ್ ನಿಮಗೆ ಕಾಸ್ಟ್ ಬೇಡಪ್ಪ ಅಂದ್ರೆ ಪ್ಲಾಸ್ಟಿಕ್ ಮೂರು ಸಾವಿರ ರೂಪಾಯ್ದು ಎರಡು ತೊಟ್ಟಿ ಸಿಗ್ತವೆ. ತಂದ್ಕೆ ಅದರದ್ದೇ ಪ್ರೊಡಕ್ಷನ್ ಮಾಡ್ಕೊಂಡು ನೀವು ಜಾಸ್ತಿ ಮಾಡ್ಕೊಳ್ರಲ್ಲ, ಹೌದಲ್ಲ? ನೀವು ಒಮ್ಮೆಲೆಗೆ ಹೈಟೆಕ್ ಹೋಗೋಕ್ಕಿಂತನೂ ಸುಮ್ಮನೆ ಪಿಟ್ ಮಾಡ್ಕೊಳ್ಳೋದು ರೀ, ಆ್ಯಸ್ ಅ ಹಾಬಿ ಅಂತ ಮೇಂಟೈನ್ ಮಾಡೋದು ಗೊತ್ತಾಗತ್ತೆ ನಿಮಗೆ, ನಂತರ ಮುಂದೆ ಹೋಗೋದು.
ಈ ಮೆಥಡ್ ಕರೆಕ್ಟ್ ಐತಿ, ಒಂದ್ರೊಳಗೆ ಎರಡು
ಹ್ಞೂ, ಇದು ಒಂದು ಒಂದ್ರೊಳಗೆ ಎರಡು ಮಾಡ್ಕೋಬೇಕು. ಯಾಕಪ್ಪ ಅಂದ್ರೆ ಆ ಕಡೆಯಿಂದನೂ ಹಾಕೋಬೋದು, ಈ ಕಡೆಯಿಂದನೂ ಹಾಕೋಬೋದು. ನಡು ನೀರಿಗೂ ಚಲೋ ಆಗುತ್ತೆ, ಎಲ್ಲ ಕಡೆ ಕವರ್ ಆಗುತ್ತೆ ನೀರು.
ಕಾಮನ್ ಜೆಟ್ ಹಚ್ಚಿ ಬಿಡೋದು,
ಸರ. ಸರ ಈಗ ಸರ
ಕಾಮನ್ ಜೆಟ್.
ಸ್ಪ್ರಿಂಕ್ಲರ್ ಸ್ಪ್ರಿಂಕ್ಲರ್ ಜೆಟ್ ಹಚ್ಚಿ.
ಹಾಂ, ಅದೇ ಹಸಿ ತೇವಾಂಶನ ಕಾಪಾಡ್ಕೊಂಡು ಹೋದ್ರೆ ಏನೂ ಇರಿವಿ ಬರೋದಿಲ್ಲ,
ಇರುವಿ ಗೊದ್ದ ಕಾಟ ಕಾಟಕ್ಕೆ ಏನು ಮಾಡ್ತೀರಿ ಸರ್?
ಹ್ಞೂ
ಏನೂ ಡ್ಯಾಮೇಜ್ ಆಗೋದಿಲ್ಲ.
ಸರ್, ಅದು ಸಗಣಿ ಡೈರೆಕ್ಟ್ ಹಾಕ್ಬೋದೇನ್ರ?
ಹಸಿ
ಒಂದಿನ ಎರಡು ದಿನ ಬಿಟ್ಟು ಹಾಕ್ಬೇಕ್ರಿ?
ಆ್ಯಕ್ಚುಲಿ ಇದ್ರ ಮ್ಯಾಗ ಹಾಕಬಾರ್ದು ರೀ. ಒನ್ಸ್ ಒನ್ಸ್ ನಾವು ತುಂಬ್ತೀವಲ್ಲ, ಹದಿನಾರು ದಿನ ಕಳ್ಯಾಕೆ ಬಿಡ್ಬೇಕು, ಕೆಳಗೆ ಇಳಿ ಇಳಿತೈತಿ, ಆನಂತರ ಹುಳ ಬಿಡ್ಬೇಕು. ಇದು ಹಿಂಗೆ ಹಿಂಗೆ ಅರ್ಧ ಆಗಿರ್ತೈತಿ, ಮತ್ತು ಸಗಣಿ ತಂದು ಹಾಕಿದ್ರಿ, ಯಾರೋ ಬಂದು ಹಾಕಿದಾರೆ, ನಾವು ಇದ್ರ ಹಾಕ್ಸೋದಿಲ್ಲ, ಬಂದು ಹಾಕ್ಸಿಬಿಟ್ರೆ ಅದನ್ನು ಮತ್ತೆ ಕಳ್ಯಾಕೆ ಮತ್ತೆ ಟೈಮ್ ತೊಗೊಳುತ್ತೆ.
ಹ್ಞೂ.
ಅದಕ್ಕೆ ಇದಕ್ಕೆ ಡೇಟ್ ವೇರಿಯೇಷನ್ ಆಗುತ್ತೆ.
ಒನ್ ಟೈಮ್ ಹಾಕ್ಬಿಡೋದು.
ಒನ್ ಟೈಮ್ ಹಾಕಿ ಬಿಟ್ಬಿಡೋದು. ನಾನು ಹೇಳಿದ್ನಲ್ಲ, ಏಳು ಪದರ ಹೇಳಿದ್ನಲ್ಲ ರೀ ನಿಮಗೆ, ಆ ಏಳು ಪದರ ಒನ್ ಟೈಮ್ ಹಾಕಿಬಿಡೋದು ರೀ.
ಈಗ ಒನ್ ಟೈಮ್ ಏಳು ಪದರ ಹಾಕೋದು ಸರ್. ಹಾಕಿ ನೀರು ಹೊಡ್ಸ್ಬೇಕನ್ರಿ? ಹದಿನೈದು ದಿನ ನೀರು ಹೊಡ್ಸೋದ್ರಿ.
ನೀರು ನೀರು ಹದಿನೈದು ದಿನ ನೀರು ಹೊಡಿಸಿದ್ರೆ ಹಸಿ ಆಗುತ್ತೆ, ಒಂದು ಸ್ವಲ್ಪ ಕಳಿತೈತಿ, ನಂತರ ನೀವು ಹುಳ ಬಿಟ್ಟರೆ ಮುಗಿದೋಯ್ತು.
ಇವ್ರು ಅಲ್ಲಿ ಬಿಡಲಪ್ಪ, ಮತ್ತೆ ಬೇರೆ
ಈ ಸರ್ ಹಾಕಿ ಒಂದನೇ ದಿನದಿಂದ ನೀರು ಬಿಡುವಂತ ಬರ್ಬೇಕು ಸರ್.
ಹಾಂ ರೀ, ಹದಿನೈದು ದಿನ ನೀರು ಬಿಡ್ಬೇಕು.
ಅತ್ತ ಅದ ಇದಾಗ.
ಅದ ಹದಿನೈದು ದಿನ ಬಿಟ್ಟು ಬಿಟ್ರೆ ಏನಾಗುತ್ತೆ ರೀ, ಇವು ದಂಟೆ ಮಿದು ಆಗ್ತಾವೆ ರೀ.
ಹ್ಞೂ ಹ್ಞೂ
ನಿಮಗೇನು ಅದಕ್ಕೆ ಹುಳಕ್ಕೆ ತಿನ್ನಕ್ಕೆ ಈಸಿ ಆಗ್ಬೇಕಷ್ಟೇ, ಮತ್ತೇನಿಲ್ಲ.
ಹ್ಞೂ
ಮೆತ್ತಗ ಸರ.
ಒಮ್ಮೆಲೆ ಕಟ್ಟಿ ರೊಟ್ಟಿ ಕೊಟ್ಬಿಟ್ರೆ ಹೆಂಗಾಗುತ್ತೆ?
ಇದ್ರೊಳಗೆ ಇದ್ರೊಳಗೆ ಇವನ್ ಬಿಡ್ಬೋದು ಅಂತ ಬ್ಯಾಕ್ಟೀರಿಯಾ
ಬ್ಯಾಕ್ಟೀರಿಯಾ ಎಲ್ಲ ಬಿಡ್ಬೋದು ನೋಡ್ರಿ, ಏನು ಸಮಸ್ಯೆ ಆಗೋದಿಲ್ಲ, ಏನೂ ಇಲ್ಲ.
ಅಲ್ಲ, ಅದು ಎರೆಹುಳಕ್ಕೆ ಏನು ಸಮಸ್ಯೆ ಆಗಲ್ಲ.
ಬೆವರಿಯಾ ಬಿಡ್ಬೋದು, ನಂತರ ವರ್ಟಿಸಿಲಿಯಂ ಬಿಡ್ಬೋದು, ಎಲ್ಲ ಬಿಡ್ಬೋದು, ಏನು ತೊಂದರೆ ಇಲ್ಲ.
P S P.
ಹಾಂ, ಪಿ ಎಸ್ ಬಿ ಬಿಡ್ಬೋದು. ನೀವು ನ್ಯೂಟ್ರಿಯೆಂಟ್ ರಿಚ್ ಮಾಡ್ಬೇಕಂತಂದ್ರೆ ಸೋಯಾ ಅವರೆ ಕಾಳು, ಅವು ಇವು ದ್ವಿದಳ ಧಾನ್ಯದ ಕಾಳು ಹಾಕ್ಯಾರ ಮ್ಯಾಗ ಉಗ್ಬಿಡೋದ್ರಿ.
ಅಲ್ಲಿ ಹಾಕಿ ಮತ್ತೆ ಇದನ್ನು
ಮೂವತ್ತು ದಿನ ಆದ ನಂತರ ಅಲ್ಲೇ ಕಟ್ ಮಾಡಿ ಅಲ್ಲೇ ಒಗೆಯೋದು.
ಸಾಯಂಕಾಲ ಸಾಯಂಕಾಲ ಸಾಯಂಕಾಲ.
ಒಂದು ಪಿಟ್ನಿಂದ ಎಷ್ಟು ಬರ್ಬೋದು ಅಂತ
ಏನು ರೀ? ಅದೇ ಒಂದರಿಂದ ಎರಡು ಟನ್ ಮಟನು ಬರ್ಬೋದು. ನಾವು ಪಿಟ್ ಸೈಜ್ ಮ್ಯಾಗ ಹೋಗುತ್ತದ. ಒಂದರಿಂದ ಎರಡು ಮಿನಿಮಮ್.
ಆಮೇಲೆ ಜಾಗಿ ಹಿಡಿಬೇಕಂತ ಸರ್, ಏನಿಲ್ಲ.
ಎದಕ್ಕೆ ನೀವು ಹಾರ್ವೆಸ್ಟಿಂಗ್ ನೀರು ಬಿಟ್ಟು ಬಿಡೋದ್ರಿ, ಹಿಂಗೆ ನೀರು ಸಿಂಪಡಣೆ ಮಾಡೋದು. ಮ್ಯಾಗಿಂದ ಒಣ ಒಂದು ಲೇಯರ್ ಒಣಗ್ತೈತಿ, ಆವಾಗ ಒಂದು ಲೇಯರ್ ತಕ್ಕೊಳ್ಳೋದು. ಜಾಳಿಗೆ ಇಟ್ಕೊ ಒಂದು ಸಣ್ಣ ಪುಟ್ಟ ಏನಾದರೂ ಹುಳ ಇದ್ದರೂ ಹೊರಗಡೆ ಬರ್ತಾವೆ.
ಈಗ ಅದು
ಅದಕ್ಕೆ ಜಾಳಿಗೆ ಸಪ್ರೇಟ್ ಇರುತ್ತೆ. ಆ ರೂಮಲ್ಲಿ ಐತಿ, ಮಷಿನ್ ಐತಿ ಜಾಳ್ಗೆ ಮಾಡೋದು.
ಏನು
ತೊಗೊಂಡ್ಕರೆ ಹಾಕಿಬಿಟ್ರೆ ಜಾಳ್ಗೆ ತನ್ನಿಂದ ತಾನೇ ಮಾಡಿ ಸ್ವಚ್ಛ ಬೈಫರ್ಕೇಟ್ ಮಾಡಿಬಿಡ್ತೈತಿ.
ಇದು ಈಗ ಸಗಣಿ ತೊಗೊಂಡು ಮತ್ತೆ ಇಲ್ಲಿ ಹೊಲಕ್ಕೆ ಹಾಕಿಬಿಡೋದು?
ಇಲ್ಲ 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 ಎಲ್ಲ ಸೆಗಣಿ ಯಾವತ್ತೂ ಡೈರೆಕ್ಟ್ ಹೊಲಕ್ಕೆ ಹಾಕೋದಿಲ್ಲ ಅದು.
ಅಲ್ಲ ಸರ್, ಇದು ಆಗಿರೋದು ಗೊಬ್ಬರ ಆಗಿರೋದು.
ಹಾಂ ಹಾಂ ವರ್ಮಿ ಕಾಂಪೋಸ್ಟ್ ಎಲ್ಲ ಅಲ್ಲೇ.
ಅಲ್ಲ ಸರ, ವರ್ಮಿ ಕಾಂಪೋಸ್ಟ್ ತೆಗಿತಾರೆ ರೀ, ಅದು ಉಳ್ದಿದ್ದು ಮತ್ತೆ ಯೂಸ್ ಮಾಡ್ಬೋದು ರೀ?
ಹಾಂ, ಮತ್ತೆ ಮತ್ತೆ ಅದಕ್ಕೆ ತುಂಬೋದು ರೀ, ಪಿಟ್ ತುಂಬೋದು, ಮತ್ತೆ ಅದಕ್ಕೆ ಹಾಕ್ಬಿಡೋದು.
ಮತ್ತೆ ಅದಕ್ಕೆ ಹಾಕೋದು?
ಮತ್ತೆ ಯಾಕೆ ಇದು ಮಾಡಿದ್ರಿ? ಒಂದು ಬುಟ್ಟಿ ಒಳಗೆ ಇಷ್ಟು ಹುಳ ಆಗತ್ತೆ ಆಗ್ತಾವ ಅಂತ ಅನ್ಕೊಳ್ರಿ. ಒಂದು ಬುಟ್ಟಿ ಒಳಗೆ ತಕ್ಕೊಳ್ಳೋದು, ಮೊದಲು ಮಗ್ಗಲ್ಗೆ ಏನು ತುಂಬಿಸಿರ್ತೀರಿ. ಒಮ್ಮೆಲಿಗೆ ಟೈಮ್ ಒಮ್ಮೆಲಿಗೆ ಹಾರ್ವೆಸ್ಟ್ ಮಾಡೋದಿಲ್ಲ, ಒಂದು ತುಂಬಿರ್ತೀರಿ. ಈ ಬುಟ್ಟಿ ಒಳಗೆ ಅದರಲ್ಲಿ ಹಾಕ್ಬಿಡೋದು. ಹಂಗೆ ಸಿಂಕ್ರೋನಿ ಮೇಂಟೈನ್ ಮಾಡ್ಬೇಕು.
ಸರ್, ಅದು ಹುಳ ಎಷ್ಟು ದಿವಸಕ್ಕೊಮ್ಮೆ ಇದು ಆಗುತ್ತೆ? ಮೊಟ್ಟೆ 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 ಹಿಡಿದ್ರೆ?
ಮೂರು ತಿಂಗಳ ಅವಧಿ ಅದು. ಮೂರು ತಿಂಗಳು ಅಷ್ಟೇ. ಮೂರು ತಿಂಗಳಲ್ಲಿ ಸತ್ತು ಹೋಗ್ಬಿಡ್ತೈತಿ.
ಆ ಥರ ಇದು ಎಷ್ಟು ಮೊಟ್ಟೆ ಇಡುತ್ತೆ ಸರ್ ಅದು?
ಮ- ಮೊಟ್ಟೆ ಇಟ್ಕೊ ಹೋಗ್ಬಿಡ್ತದೆ. ಐವತ್ತರಿಂದ ನೂರು ಕೋಶ ಇಡುತ್ತೆ ಒಂದು ಒಂದು ಹುಳ.
ಒಂದು ಹುಳ ಸರ್.
ಐವತ್ತರಿಂದ ನೂರು ಕೋಶ. ಒಂದು ಕೋಶಕ್ಕೆ ಎರಡರಿಂದ ಮೂರು ಮರಿ ಮರಿ ಹುಳ ಹೊರಗೆ ಬೀಳ್ತಾವೆ.
ಹೆಣ್ಣು ಗಂಡು ಕೂಡ ಅದ್ರಾಗ ಒಂದು ಬರ್ತಾರೆ ಸರ್, ಬೇರೆ ಬೇರೆ ಇರುತ್ತೆ ಸರ್?
ಅದರ ಹಾಂ ಬೇರೆ ಬೇರೆ.
ಬೇರೆ ಬೇರೆ.
ಮತ್ತೆ ಒಂದು ಫೋಟೋ ತಗೊಳ್ಳಿ.